ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಸ್ತೂರಿ ಚಂದ್ರು ಅವರು ಕರ್ನಾಟಕ ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಪರಿಷತ್ ವತಿಯಿಂದ ವಿವಿಧ ಕ್ಷೇತ್ರದ ಸಾಧಕರಿಗೆ ಕರ್ನಾಟಕ ಮಾಣಿಕ್ಯ ಶ್ರೇಷ್ಠ ರಾಜ್ಯ ಪ್ರಶಸ್ತಿ ಪ್ರದಾನ ಹಾಗೂ ಇದಕ್ಕಿಂತ ಮಿಗಿಲಾಗಿ ಒಂದು ಒಳ್ಳೆಯ ಕೆಲಸ ಅಂದರೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಶಾಲಾ ಬ್ಯಾಗ್ ವಿತರಣೆಯನ್ನು ಮಾಡ್ತಾ ಇರೋದು, ಅದರ ಜೊತೆಯಲ್ಲಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕನ್ನಡಕ. ನಾನು ನೋಡಿದ ಮಟ್ಟಿಗೆ ಸಂಘ ಸಂಸ್ಥೆಗಳಲ್ಲಿ ಉಚಿತ ಕಣ್ಣಿನ ತಪಾಸಣೆ ನಡೆಯೋದು ತುಂಬ ಕಡೆ ನಡೀತಾ ಇದೆ. ಬಟ್ ಅದಾದ ಮೇಲೆ ಕನ್ನಡಕವನ್ನು ಕೊಡುವಂಥ ಒಂದು ಕೆಲಸ ಕಡಿಮೆ ನಡೀತಾ ಇದೆ. ಆ ಒಂದು ಕೆಲಸವನ್ನು ಈ ಒಂದು ಕಸ್ತೂರಿ ಚಂದ್ರು ಮತ್ತು ಎನ್ ಟಿ ಆರ್ ತಂಡ ಮಾಡ್ತಾ ಇರೋದು ಇದೊಂದು ಒಳ್ಳೆಯ ಕೆಲಸ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ನನಗೆ ಸನ್ಮಾನಿಸಿದ ಚಂದ್ರು ಮತ್ತು ತಂಡದವರಿಗೆ ಹೃತ್ಪೂರ್ವಕವಾಗಿ ಮೊದಲಿಗೆ ಧನ್ಯವಾದಗಳು.
ಬೇರೆ ಯಾರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋರು ಇಲ್ಲ ಸಣ್ಣ ಮಕ್ಳು ಯಾರಾದ್ರೆ ದಯಮಾಡಿ ಬನ್ನಿ, ಬ್ಯಾಗ್ ಇಸ್ಕೊಂತೀರಂತೆ. ಬ್ಯಾಗ್. ಬೇರೆ ಯಾರ ಮಕ್ಕಳು ಸರ್ಕಾರಿ ಶಾಲೆ ಮತ್ತೆ ಶಾಲೆಯಲ್ಲಿ ಓದ್ತಿರೋ ಮಕ್ಕಳಿದ್ರೆ ದಯಮಾಡಿ ಬನ್ನಿ. ಬಮ್ಮ, ಬಮ್ಮ. ಬನ್ನಿ.
ವಿಡಿಯೋ ಇಲ್ಲಿ.
ಮಾಡ್ತಾರೆ. ಅದರಿಂದ ಮೇಡಮ್, ನೀವು ಯಾವುದೇ ವಿಷಯದಲ್ಲೂ ಏನೂ ಇದಾಗಬೇಡಿ. ಸಮಾಜ ಖಂಡಿತ ನೀವೇ ಅಷ್ಟು ಧೈರ್ಯವಂತರಾಗಿ ನೋಡಿ, ನಿಮ್ಮ ಸಾಧನೆಗಳು ಕೇಳಿದ್ರೆ ನಿಜವಾಗ್ಲೂ ರೋಮಾಂಚನವಾಗುತ್ತೆ. ನಿಮಗೆ ನಿಜವಾಗಿ ನೋಡಿದ್ರೆ ಎಂತೆಂತಹ ಪ್ರಶಸ್ತಿಗಳು, ಇನ್ನೂ ಉನ್ನತವಾದ ಪ್ರಶಸ್ತಿಗಳು ಬರಬೇಕು. ಆ ರೀತಿ ಧೈರ್ಯವಾಗಿ ಮೆಟ್ಟಿ ನಿಲ್ಲಬೇಕು. ನಿಜ ನೀವು ಹೇಳಿದ್ದು, ಪಾಪ ಎಷ್ಟೋ ಅವಹೇಳನ ಪ್ರಸಂಗಗಳಿರ್ಬೋದು, ಇಂಥದ್ದೆಲ್ಲ ಆಗತ್ತೆ. ಆದರೆ ನೀವು ಮಂಗಳ ಹೆಸರಿನಲ್ಲೇ ಇದೆ, ಮಂಗಳ ಮುಖಿ ಅಂತ ಹೇಳಿದ್ರೆ ನಿಮ್ಮನ್ನು ದರ್ಶನ ಮಾಡಿದವ್ರಿಗೆ ಸಕಲ ಸನ್ಮಂಗಳ ಉಂಟಾಗುತ್ತೆ. ಅಂಥ ಒಂದು ತಳಿ ನೀವೆಲ್ಲ. ಅಂದ್ರಿಂದ ನೀವು ಖಂಡಿತ ಏನು ಕ್ಷೋಭೆಗೊಳ್ಳಬೇಡಿ, ಸಮಾಜ ಇದೆ, ಕಾಪಾಡುತ್ತೆ. ನಮ್ಮ ಇಲ್ಲೆಲ್ಲ ಎಂತಹ ಪ್ರಜ್ಞಾವಂತರೆಲ್ಲ ಇದ್ದಾರೆ, ಅವರೆಲ್ಲ ಇದ್ದಾರೆ. ತಾವು ಅದ್ರ ಬಗ್ಗೆ ಯಾವ ರೀತಿನೂ ನೊಂದ್ಕೋಬೇಡಿ. ನಾವೆಲ್ಲ ಸಮಾಜ ಇದೆ, ಕಾಪಾಡುತ್ತೆ, ರಕ್ಷಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂತಹ ಒಂದು ಒಳ್ಳೆಯ ಸಮಾರಂಭಕ್ಕೆ ಇವತ್ತು ಭಾನುವಾರ ಆದರೂ ತಾವೆಲ್ಲ ದಯಮಾಡಿಸಿರೋದು ತುಂಬ ವಿಶೇಷತೆ ಅಂತಲೇ ಹೇಳ್ಬೋದು ನಾವು. ಇಂತಹ ಒಂದು ಸಾಧಕರನ್ನ ಗುರುತಿಸಿ ಮತ್ತು ಉಚಿತ ಕಣ್ಣಿನ ತಪಾಸಣೆ, ಕಣ್ಣೇ ನಮಗೆ ಹೊರಗಡೆ ಪ್ರಪಂಚ ಎಲ್ಲ ನೋಡೋಕ್ಕೆ ಕಣ್ಣಿಲ್ದಿದ್ರೆ ಸಾಧ್ಯವೇ ಇಲ್ಲ. ಜಾನ್ ಮಿಲ್ಟನ್ ಅಂತ ಪಾಪ ಎಂತಹ ಬರೆದ್ರು, ನೊಬೆಲ್ ಪ್ರಶಸ್ತಿನೂ ಬಂತು, ಕುರುಡರು ಅವರು, ಹುಟ್ಟು ಕರ್ ಕುರುಡರಾಗಿದ್ದರು. ಆದರೆ ಸಾಧನೆ ಮುಖೇನ ಅವರು ಒಳ್ಳೆ ವಿಶ್ವ ವಿಖ್ಯಾತರಾದರು. ಇವತ್ತು ಮಿಲ್ಟನ್ ಅಂತ ಹೇಳಿದ್ರೆ ಅಂದರು ನೆನೆಸ್ಕೊಳ್ಬೇಕು, ಅಂತಹ ಸಾಧನೆ ಮಾಡಿದಂತಹ ದೊಡ್ಡ ಕವಿ ಅವರು. ಅದೇ ರೀತಿ ಆ ಚಿಕಿತ್ಸೆನೂ ಇವತ್ತು ಇವತ್ತು ಲಭ್ಯ ಆಗುತ್ತೆ. ಒಳ್ಳೆ ಎ ಎಸ್ ಜಿ ಅಂಥೇಳಿ ಒಳ್ಳೆ ಸಂಸ್ಥೆ, ಅದನ್ನು ಸದುಪಯೋಗ ಯಾರಿಗೆ ಅವಶ್ಯಕತೆ ಇದೆ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಸನ್ಮಂಗಳ ಉಂಟು ಮಾಡಲಿ. ನಮಸ್ಕಾರ, ಶುಭಾಶಯ.
ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಾರಾಯಣರವರೇ, ಮಿತ್ರರಾದಂಥ ಉಮೇಶ್ರವರೇ, ಪ್ರಶಾಂತ್ರವರೇ, ಉಮೇಶ್ ಬಜರಂಗಿ ಮಿತ್ರ ಮತ್ತಿತರ ಎಲ್ಲ ಗಣ್ಯರೇ, ನಮ್ಮ ವೆಂಕಟೇಶ್ ಅವರೇ, ಇಬ್ಬರು ವೆಂಕಟೇಶ್ಗಳಿದ್ದಾರೆ, ಎಲ್ಲರಿಗೂ ಒಟ್ಟಿಗೆ ಸೇರಿಸಿ ಹೇಳ್ತಾ, ನನಗೆ ಕೆಲವು ದಿವಸದ ಹಿಂದೆ ನಮ್ಮ ಅಮಿನಾ ಬೇಗ್ ಮೇಡಮ್ ಅವರು ಬಂದು ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ನಾವು ಪ್ರತಿ ಸಾಲಿನಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. ಸಮಾಜ ಹಲವಾರು ಪದರಗಳಲ್ಲಿ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಎಲ್ಲ ಪದರಗಳನ್ನು ಜೋಡಿಸುವಂಥ ಕಾಯಕವನ್ನು, ಕಾರ್ಯಕ್ರಮವನ್ನು ಜೋಡಿಸುವಂಥ ಒಂದಷ್ಟು ಕೆಲಸವನ್ನು ಈ ರೀತಿ ಕರ್ನಾಟಕ ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಪರಿಷತ್ ವಿಶೇಷವಾಗಿ ಮಾಡ್ತಿದೆ. ಅದಕ್ಕಾಗಿ ಅವರು ಮತ್ತು ಅವರೆಲ್ಲರ ತಂಡಕ್ಕೆ ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಬಯಸ್ತೀನಿ ಬಂಧುಗಳೇ. ಇವತ್ತು ಸರ್ಕಾರಿ ಶಾಲೆ ಅಂತಂದ್ರೆ ಅತ್ಯಂತ ಕೂಲಿ ಮಾಡುವ ಕುಟುಂಬವೂ ಕೂಡ ಏ ನನಗೆ ನನ್ನ ಮಕ್ಕಳು ಸೇರಿಸೋದಿಲ್ಲ ಅನ್ನುವಂಥ ಮನೋಭೂಮಿಕೆಯನ್ನು ಮನಸ್ಸಿನಲ್ಲಿ ತಂದ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಗುಣಾತ್ಮಕ ಶಿಕ್ಷಕರಿರ್ತಕ್ಕಂಥ ಯಾವುದಾದ್ರೂ ವ್ಯವಸ್ಥೆ ಇದ್ದರೆ ಅದು ಸರ್ಕಾರಿ ಶಾಲೆ. ಭೌತಿಕ ಕಟ್ಟಡಗಳ ಕೊರತೆ ಇರ್ಬೋದು, ವಿಶಾಲವಾದಂಥ ಮೈದಾನಗಳಿಲ್ಲದ ಕೊರತೆ ಇರ್ಬೋದು. ಅದು ಆ ದಿನಗಳಲ್ಲಿ ಸ್ವತಂತ್ರ ಬಂದಕ್ಕೆ, ಸ್ವತಂತ್ರ ಪೂರ್ವದಲ್ಲಿ ಆ ಶಾಲೆಗಳು ಶುರುವಾದಾಗ ಅತಿ ವಿರಳವಾದ ಮಕ್ಕಳಿರ್ತಿದ್ರು. ಆ ಸಂಖ್ಯೆಗೆ ಅನುಗುಣವಾಗಿ ಆ ಶಾಲೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಆಮೇಲೆ ತದನಂತರ ಬೆಳವಣಿಗೆ ಆಗ್ತಿದ್ದಂಗೆ ಕನ್ನಡ ಮಾಧ್ಯಮ ಇದ್ದಂಗೆ ಇಂಗ್ಲಿಷ್ ಮಾಧ್ಯಮದ ಕಡೆ ಒಲವು ಶುರು ಆಯಿತು. ಈಗ ಇಂಗ್ಲಿಷ್ ಮಾಧ್ಯಮದಲ್ಲೂ C B S C, I C S C ಈ ರೀತಿಯಾದ ಇಂಟರ್ನ್ಯಾಷನಲ್ ಸಿಲೆಬಸ್ಸು, ಈ ರೀತಿಯಾದಂಥ ಆಯ್ಕೆಗಳು ಮಾಡ್ಕೊಳ್ಳೋಕೆ ಶುರು ಆದಮೇಲೆ ಕನ್ನಡ ಮಾಧ್ಯಮ ಇದು ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮೀಡಿಯಂ ಶುರು ಮಾಡಿರ್ತಕ್ಕಂಥ ಒಂದಷ್ಟು ಶಾಲೆಗಳಲ್ಲಿ ಅಟೆಂಡೆನ್ಸ್ ಬಿಟ್ಟರೆ, ಸಂಖ್ಯೆ ಬಿಟ್ಟರೆ ಮಿಕ್ಕೆಲ್ಲೂ ಕೂಡ ಇಲ್ಲ. ನಾನು ಮೊನ್ನೆ ನಮ್ಮ ಜೆ ಪಿ ನಗರದ ಮೇಡಮ್ ಹೇಳ್ತಾ ಇದ್ದೆ, ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಯಾವುದೇ ಮಕ್ಕಳಿದ್ರು ಕೂಡ ಅವರಿಗೆ ಒಂದಿಷ್ಟು ಪುಸ್ತಕ, ಬ್ಯಾಗು ಇಂಥವೆಲ್ಲ ಸವಲತ್ತುಗಳನ್ನ ಸಮಾಜದ ಪ್ರಮುಖರಾಗಿ ನಾವೆಲ್ಲ ಕೊಡೋಣ ಅನ್ನುವಂಥ ಮಾತನ್ನ ನಾನು ಹೇಳ್ತಾ ಇದ್ದೆ. ಇಲ್ಲಿ ನಮ್ಮ ಮಿತ್ರ ಆದ ಗಗನ್ ಮತ್ತು ಈ ಥರ ಎಲ್ಲ ಸ್ನೇಹಿತರುಗಳು ಇದ್ದಾಗ ನಾವು ತುಂಬ ಕಾರ್ಯಕ್ರಮಗಳು ಹೋದಾಗ ನಾವು ನೋಡ್ತೀವಿ, ಎಲ್ಲೂ ಕೂಡ ಯಾರು ತುಂಬ ಒತ್ತು ಕೊಟ್ಟು ಓದ್ಸಲ್ವೋ ಆ ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗ್ತಾರೆ. ಶಿಕ್ಷಕರು ಎಷ್ಟೇ ಪ್ರಯತ್ನ ಮಾಡಿದ್ರು ಮನೆಗೆ ಹೋಗಿ ಹೋಮ್ವರ್ಕ್ ಮಾಡ್ಕೊಂಡು ಮಾಡಿದ್ಯಾ ಮಾಡ್ಲಿಲ್ವಾ?